ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಏಪ್ರಿಲ್ ಇಪ್ಪತ್ನಾಲ್ಕರಿಂದ ಶುಕ್ರ ಸಂಕ್ರಮಣ. ಶುಕ್ರ ಸಂಕ್ರಮಣದಿಂದ ಈ ಮೂರು ರಾಶಿಯವರಿಗೆ ಅಧಿಕ ಲಾಭ ಆಗತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ಉತ್ತಮವಾಗಿ ಪ್ರಗತಿಯನ್ನ ಕಾಣ್ತೀರಾ. ನೋಡಿ ವೀಕ್ಷಕರೇ, ನವಗ್ರಹಗಳಲ್ಲಿ ಶುಕ್ರನನ್ನ ಅಸುರರ ಅಧಿಪತಿ ಅಂತ ಕರೆಯಲಾಗತ್ತೆ. ನೋಡಿ, ಯಾರ ಜಾತಕದಲ್ಲಿ ಶುಕ್ರ ಉತ್ತಮವಾಗಿ ನೆಲೆಯಾಗಿರ್ತಾನೋ ಆ ವ್ಯಕ್ತಿ ಉತ್ತಮವಾಗಿ ಸಮೃದ್ಧ ಐಷಾರಾಮಿ ಜೀವನವನ್ನು ನಡೆಸ್ತಾನೆ. ಶುಕ್ರನು ವೃಷಭ ಮತ್ತು ತುಲಾ ರಾಶಿಯ ಅಧಿಪತಿ. ಶುಕ್ರ ಪ್ರಸ್ತುತ ಮೇಷರಾಶಿಯಲ್ಲಿ ಸಂಚಾರ ಮಾಡ್ತಾ ಇರೋದು. ನೋಡಿ, ಏಪ್ರಿಲ್ ಇಪ್ಪತ್ನಾಲ್ಕನೇ ತಾರೀಕು ಶುಕ್ರ ಗ್ರಹ ಮೇಷರಾಶಿಯನ್ನ ಪ್ರವೇಶ ಮಾಡ್ತಾನೆ. ಮೇಷರಾಶಿಯನ್ನ ಪ್ರವೇಶ ಮಾಡೋದ್ರಿಂದ ಈ ಮೂರು ರಾಶಿಯವರಿಗೆ ಅಧಿಕವಾಗಿ ಲಾಭ ಆಗತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಲಾಭ ಆಗತ್ತೆ. ಮೊದಲ ರಾಶಿ ಬಂದು ಕರ್ಕಾಟಕ ರಾಶಿ. ಶುಕ್ರಗ್ರಹ ಕರ್ಕಾಟಕ ರಾಶಿಯ ಹತ್ತನೇ ಮನೆಗೆ ಹೋಗ್ತಾನೆ. ಆದ್ದರಿಂದ ಈ ರಾಶಿಯವರು ಕೆಲಸ ಮತ್ತು ವ್ಯವಹಾರದಲ್ಲಿ ಉತ್ತಮ ಯಶಸ್ಸನ್ನ ಪಡಿತೀರಾ. ನೀವೇನಾದ್ರೂ ಕರ್ಕಾಟಕ ರಾಶಿಯವರು ಉದ್ಯಮಿಗಳಾಗಿದ್ರೆ ಹೊಸ ಒಪ್ಪಂದಗಳನ್ನ ಪಡಿತೀರಾ. ಆ ಉದ್ಯಮದಲ್ಲಿ ಆರ್ಥಿಕ ಲಾಭವನ್ನ ಪಡಿತೀರಾ. ಇಲ್ಲಿಯವರೆಗೂ ಕರ್ಕಾಟಕ ರಾಶಿಯವರು ಒಂದಷ್ಟು ಹಣದ ಸಮಸ್ಯೆಯನ್ನು ಎದುರಿಸ್ತಾ ಇದ್ರೆ ಖಂಡಿತ ಇಪ್ಪತ್ನಾಲ್ಕರಿಂದ ಹಣದ ಸಮಸ್ಯೆ ಎಲ್ಲವೂ ಕೂಡ ಪರಿಹಾರ ಆಗತ್ತೆ. ಮದುವೆಯಾದ್ರೆ ಸಂಗಾತಿಯೊಂದಿಗಿನ ಸಂಬಂಧ ಕೂಡ ಸುಧಾರಿಸುತ್ತೆ. ಉದ್ಯೋಗಿಗಳಿಗೆ ಅತ್ಯುತ್ತಮ ಕಾರ್ಯಕ್ಷಮತೆ, ಕಠಿಣ ಪರಿಶ್ರಮಕ್ಕಾಗಿ ಒಳ್ಳೆಯ ಬಡ್ತಿ ಕೂಡ ಸಿಗತ್ತೆ. ಬಡ್ತಿ, ವೇತನ ಎಲ್ಲವೂ ಕೂಡ ಹೆಚ್ಚಳ ಆಗತ್ತೆ ಕರ್ಕಾಟಕ ರಾಶಿಯವರಿಗೆ. ಮುಂದಿನ ರಾಶಿ ಸಿಂಹರಾಶಿ. ನೋಡಿ, ಶುಕ್ರ ಗ್ರಹ ಸಿಂಹರಾಶಿಯ ಒಂಬತ್ತನೇ ಮನೆಗೆ ಹೋಗ್ತಾನೆ. ಏಪ್ರಿಲ್ ಇಪ್ಪತ್ನಾಲ್ಕರಿಂದ ಸಿಂಹರಾಶಿಯವರಿಗೆ ಅದೃಷ್ಟ. ವ್ಯವಹಾರದಲ್ಲಿ ಉತ್ತಮ ಫಲಿತಾಂಶವನ್ನ ಕಾಣ್ತೀರಾ. ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಒಳ್ಳೆಯ ರೀತಿಯಲ್ಲಿ ಪ್ರಯಾಣ ಮಾಡ್ತೀರಾ. ಕುಟುಂಬದೊಂದಿಗಿನ ಸಂಬಂಧ ಸಾಮಾನ್ಯಕ್ಕಿಂತ ಚೆನ್ನಾಗಿದೆ. ಶುಭ ಕಾರ್ಯಗಳಲ್ಲಿ ಹೆಚ್ಚು ಭಾಗಿಯಾಗ್ತೀರಾ. ವ್ಯಾಪಾರಿಗಳಿಗೆ ಉತ್ತಮವಾಗಿ ಲಾಭ ಸಿಗತ್ತೆ. ಸಿಂಹರಾಶಿಯವರಿಗೆ ಆದಾಯದಲ್ಲಿ ಬಹಳ ಹೆಚ್ಚಳ ಆಗತ್ತೆ. ಹಾಗಾಗಿ ಶುಕ್ರನ ಸಂಕ್ರಮಣದಿಂದ ಸಿಂಹರಾಶಿಯವರಿಗೆ ಬಹಳ ಒಳ್ಳೆಯದು. ಇಷ್ಟು ದಿನ ಏನೆಲ್ಲ ಕಷ್ಟವನ್ನ ನೋಡಿದ್ರೆ ಎಲ್ಲದಕ್ಕೂ ಕೂಡ ಪರಿಹಾರ ಸಿಗತ್ತೆ. ಮುಂದಿನ ರಾಶಿ ಮಕರ ರಾಶಿ. ನೋಡಿ, ಶುಕ್ರಗ್ರಹ ಮಕರ ರಾಶಿಯ ನಾಲ್ಕನೇ ಮನೆಗೆ ಹೋಗ್ತಾನೆ. ಇದರಿಂದ ಮಕರ ರಾಶಿಯವರಿಗೆ ಸಾಕಷ್ಟು ಸೌಲಭ್ಯಗಳು ಸಿಗತ್ತೆ. ವ್ಯವಹಾರದಲ್ಲಿ ಉತ್ತಮ ಫಲಿತಾಂಶವನ್ನ ಪಡಿತೀರಾ. ಮುಖ್ಯವಾಗಿ ಉತ್ತಮ ಪ್ರಗತಿ, ಅದರಲ್ಲಿ ಮಕರ ರಾಶಿಯವರು ಹಣ ಗಳಿಸ್ತೀರಾ. ವ್ಯಾಪಾರಿಗಳು ಹೂಡಿಕೆಯ ಮೇಲೆ ಒಂದು ವ್ಯಾಪಾರವನ್ನ ಮಾಡಿದ್ರೆ ಖಂಡಿತ ಅದರಲ್ಲಿ ಲಾಭ ಗಳಿಸ್ತೀರಾ. ವಾಹನ, ಆಸ್ತಿ ಖರೀದಿ ಮಾಡೋದಕ್ಕೆ ಮಕರ ರಾಶಿಯವರಿಗೆ ಅವಕಾಶ ಇದೆ. ರಿಯಲ್ ಎಸ್ಟೇಟ್ಗೆ ಸಂಬಂಧಿಸಿದ ಉದ್ಯಮದಲ್ಲಿ ಖಂಡಿತವಾಗ್ಲೂ ಕೂಡ ಮಕರ ರಾಶಿಯವರು ಒಳ್ಳೆಯ ಮಟ್ಟಿಗೆ ಲಾಭವನ್ನ ಪಡಿತೀರಾ. ನೋಡಿ, ಈ ಮೂರೂ ರಾಶಿಯವರಿಗೆ ಶುಕ್ರನ ಸಂಕ್ರಮಣದಿಂದ ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ, ಎಲ್ಲದರಲ್ಲೂ ಕೂಡ ಒಳ್ಳೆಯದಾಗುತ್ತೆ. ಹೊಸ ವ್ಯಾಪಾರ ವ್ಯವಹಾರ ಎಲ್ಲವನ್ನ ಕೂಡ ಶುರು ಮಾಡ್ಬೋದು. ಸಿಂಹರಾಶಿಯವರು, ಕರ್ಕಾಟಕ ರಾಶಿಯವರು, ಮಕರ ರಾಶಿಯವರಿಗೆ ಏಪ್ರಿಲ್ ಇಪ್ಪತ್ನಾಲ್ಕರ ತನ್ ನಂತರ ಏಪ್ರಿಲ್ ಇಪ್ಪತ್ನಾಲ್ಕರ ತನ್ ನಂತರ ಬಹಳ ಚೆನ್ನಾಗಿದೆ. ಶುಕ್ರನ ಸಂಚಾರ, ಶುಕ್ರನ ಸಂಕ್ರಮಣ ನಿಮ್ಮ ರಾಶಿಯಲ್ಲಿ ಶುಕ್ರ ನೆಲೆಗೊಳ್ತಾ ಇರೋದ್ರಿಂದ ಹಾಗಾಗಿ ಎಲ್ಲ ಕೆಲಸಗಳನ್ನ ಮಾಡಿ ಖಂಡಿತ ಒಳ್ಳೆಯದಾಗತ್ತೆ. ಧನ್ಯವಾದ, ನಮಸ್ಕಾರ.